ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮೇಲ್ಮನವಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ. 75 ಸದಸ್ಯರ ಬಲ ಹೊಂದಿರತಕ್ಕಂಥ ವಿಧಾನ ಪರಿಷತ್ನಲ್ಲಿ ಈಗ 33ರಿಂದ 37ಕ್ಕೆ ಹೆಚ್ಚಿಸಿಕೊಂಡಿದ್ದಾರೆ. ಅಂದರೆ ನಿನ್ನೆ ರಾಜ್ಯಪಾಲರು 4 ಜನರನ್ನು ನಾಮನಿರ್ದೇಶನ ಮಾಡಿ ಅಂಕಿತ ಹಾಕಿದ್ದಾರೆ. ಇಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಒಂದು ಜಯ ಸಿಕ್ಕಂತಾಗಿದೆ. ಸದ್ಯಕ್ಕೆ BJPಯಲ್ಲಿ 29, ಆದರೆ ಸಭಾಪತಿ BJP ಅವರಿದ್ದಾರೆ, ಹೊರಟ್ಟಿಯವರು, ಅವ್ರದ್ದು ಒಂದು ಮತ ಇದೆ, 30 ಅಂತ JDS 7, ನಂತರ ಲಖನ್ ಜಾರಕಿಹೊಳಿ ಅವ್ರದ್ದು ಒಂದು ಓಟು. JDS ಮತ್ತು BJP ಕೂಡಿದರೆ 37 ಆಗ್ತದೆ. ನಂತರ ಇವ್ರದ್ದು 37 ಆಗ್ತದೆ. ಲಖನ್ ಜಾರಕಿಹೊಳಿ ಓಟು ಬಹಳ ಮಹತ್ವದ್ದು. ಇನ್ನು ಸಭಾಪತಿ ಕೂಡಿಸಿದರೆ 37ರಿಂದ 38 ಆಗ್ತದೆ BJP ಅವ್ರದ್ದು. ಹಾಗಾಗಿ ವಿಧೇಯಕಗಳು ಪಾಸಾಗಬೇಕಾದ್ರೆ ಕಠಿಣ ಪರಿಸ್ಥಿತಿ ಎದುರಾಗಿದೆ ಅಂತ ಹೇಳ್ಬೋದು. ಹಿಂಗಾಗಿ ಏನು ಮಾಡ್ತಾರೆ ಅಂತಂದರೆ, ಬರುವ ಡಿಸೆಂಬರ ಏನು ಅಧಿವೇಶನ ಇದೆ, ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಸಭಾಪತಿಯನ್ನು ಇಳಿಸ್ತಾರೆ. ಯಾಕಂದ್ರೆ ಒಂದು ಓಟ ಭಾಳ ಮಹತ್ವವಾಗಿದೆ. ಹೊರಟ್ಟಿ ಅವ್ರನ್ನ ಇಳಿಸಿ ತಮ್ಮ ಕಾಂಗ್ರೆಸ್ ಒಬ್ಬನ್ನ ತರ್ತಾರೆ. ಆ ಒಂದು ಓಟ ಹೆಚ್ಚು ಮಾಡ್ಕೊಂಡಂತಾಗ್ತದೆ. ಅಂದ್ರೆ 38ಕ್ಕೆ ಹೋಗ್ತದೆ. ಅವ್ರದ್ದು 38, ಇವ್ರದ್ದು 38. ಲಖನ್ ಜಾರಕಿಹೊಳಿ ಏನು ಮತ ಇದೆ ಅದು ಭಾಳ ಮಹತ್ವ ಸ್ಥಾನವನ್ನು ಪಡೆದುಕೊಂಡಿದೆ. ಯಾವುದೇ ಒಂದು ವಿಧೇಯಕ ಪಾಸ್ ಆಗಬೇಕಾದ್ರೆ ಅಲ್ಲಿ ಬಹುಮತ ಬೇಕು. ಬಹುಮತ ಏನೋ ಸಿಕ್ಕಿದೆ. ಅಂದ್ರೆ ಲಖನ್ ಜಾರಕಿಹೊಳಿ BJPಯಿಂದ ಗುರುತಿಸ್ಕೊಂಡಿದ್ದಾರೆ ಅವರು. ಹೀಗಾಗಿ ಆ ಒಂದು ಓಟು ಬಹಳ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ. ಈಗೇನೈತಿ, ವಿಧೇಯಕ ಪಾಸ್ ಆಗಬೇಕಾದ್ರೆ ದೊಡ್ಡ ತೊಂದರೆಯನ್ನು ಅನುಭವಿಸಿದಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. 4 ಜನರನ್ನು ನಿನ್ನೆ ಏನು ರಾಜ್ಯಪಾಲ ಅಂಕಿತ ಹಾಕಿದ್ದಾರೆ. ಕಾಂಗ್ರೆಸ್ಸಿಗೆ ಸದ್ಯಕ್ಕೆ ನಿರಳ ವಾತಾವರಣ ಇದೆ. ಇದೆಲ್ಲ ಇಲ್ಲಾಂದರೆ ಒಂದು ವಿಧೇಯಕ ಪಾಸ್ ಆಗಬೇಕಾದ್ರೆ ಸದನ ಸಮಿತಿಗೆ ಕಳಿಸುವಂಥ ಪರಿಸ್ಥಿತಿ ಇತ್ತು. ಈಗ ಪ್ರತಿಷ್ಠೆ ಕಣಾಗಿದೆ ಅದು ಸಭಾಪತಿ ಸ್ಥಾನ. ಇದನ್ನು ಕಾಂಗ್ರೆಸ್ ಹೇಗಾದರೂ ಮಾಡಿ ವಶಪಡಿಸಿಕೊಳ್ಬೇಕು ಅಂತೇಳಿ DK Shivakumar ಮತ್ತು ಮುಖ್ಯಮಂತ್ರಿಗಳು ಒಂದು ಯೋಚನೆಯನ್ನು ಹಾಕಿಕೊಂಡಿದ್ದಾರೆ ಅಂತ ಹೇಳಾಗ್ತಾ ಇದೆ. ಹಾಗೇನಾದರೂ ಆದರೆ ಕಾಂಗ್ರೆಸ್ಗೆ ದೊಡ್ಡ ಅಂತರದ ಗೆಲುವು ಆಗ್ತದೆ. ಯಾಕಂದರೆ ತಿದ್ದುಪಡಿ ಮಸೂದೆಯನ್ನು ನೀವು ಪಾಸ್ ಮಾಡಬೇಕಾದ್ರೆ APMC ಹಾಗೇ ಕೊಳ್ತಿದೆ. ರೈತರ ಬೇಡಿಕೆ ಅನೇಕ ವರ್ಷಗಳಿಂದಿದೆ. 2 ವರ್ಷ ಆದರೂ ಕೂಡ ಬಹುಮತ ಇರಲೇ ಇಲ್ಲ, 33ಕ್ಕೆ ಇತ್ತು. ಈಗ 4 ಸ್ಥಾನಗಳನ್ನು ಹೆಚ್ಚಿಸಿಕೊಂಡಿದ್ರಿಂದ ಮೇಲ್ಮನೆಯಲ್ಲಿ ದೊಡ್ಡ ಜಯವನ್ನು ಸಾಧಿಸಿದಂತಾಗಿದೆ. ಹಾಗಾದರೆ ಯಾರ್ಯಾರನ್ನು ಇವರು ನೇಮಕ ಮಾಡಿಕೊಂಡಿದ್ದಾರೆ ಅಂತ ಹೇಳೋದಾದರೆ, ಡಾಕ್ಟರ್ ಆರತಿ ಕೃಷ್ಣ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕು ಮೇಲುಕೊಪ್ಪ ಗ್ರಾಮದ ಮಾಜಿ ಸಚಿವೆ ಬೇಗಾನೆ ರಾಮಯ್ಯ ಪುತ್ರಿ ಡಾಕ್ಟರ್ ಆರತಿ ಕೃಷ್ಣ ಪ್ರಸ್ತುತ ಅನಿವಾಸಿ ಭಾರತೀಯ ಕೋಶದ ಉಪಾಧ್ಯಕ್ಷೆಯಾಗಿ ಈ ಮೊದಲು AICCಯಲ್ಲೂ ಜವಾಬ್ದಾರಿ ವಹಿಸಿದರು. ಇನ್ನು ಜಕ್ಕಪ್ಪನವರ ಅವರು ಹುಬ್ಬಳ್ಳಿ ಜಿಲ್ಲೆಯ ಹೆಗ್ಗೇರಿ ಗ್ರಾಮದ FH Jakkappanavar NSUIಯಿಂದ ಕಾಂಗ್ರೆಸ್ನಲ್ಲಿ ಸಕ್ರಿಯರಾಗಿ ಅನಂತರ ಕಾರ್ಮಿಕ ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದರು. ಬಳಿಕ ಕಾಂಗ್ರೆಸ್ SC ಘಟಕದ ರಾಜ್ಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಶಿವಕುಮಾರ ಮೈಸೂರಿನ ಶ್ರೀರಾಂಪುರದ K Shivakumar Indian ಎಕ್ಸ್ಪ್ರೆಸ್ನಲ್ಲಿ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿದ್ದು ಅವರ ಸೇವೆ ಪರಿಗಣಿತ ಅವಕಾಶ ನೀಡಲಾಗಿದೆ. ಅಂದರೆ ಇವರು ಮುಖ್ಯಮಂತ್ರಿಗಳು ಕೂಡ ಆಪ್ತಿದ್ರು, ಅವರಿಗೆ ಸಲಹೆ ಸೂಚನೆಯನ್ನು ಕೊಡ್ತಿದ್ರು. ಅಂತೂ ಇಂತೂ ಪತ್ರಕರ್ತರಿಗೆ ಒಂದು ಕೋಟಾ ಸಿಕ್ಕಂತಾಯಿತು. ಈ ನಾಲ್ಕನೆಯದು ರಮೇಶ್ ಬಾಬು, ಬೆಂಗಳೂರು ಕನಕಪುರ ರಸ್ತೆ ನ್ಯಾಯಾಂಗ ಬಡಾವಣೆಯ ರಮೇಶ್ ಬಾಬು JDSನಿಂದ ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ದರು. ಆನಂತರ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿ ಮಧ್ಯಮ ಘಟಕದ ಮುಖ್ಯಸ್ಥರಾಗಿದ್ದರು. ಇವರು 4 ಜನ. ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಮಹಿಳಾ ಕೋಟ ಮತ್ತು JDS ಕೂಡಿ 5 ಜನ ಮಹಿಳೆಯರಿದ್ದಾರೆ. ಇವರು ಬಲ್ಕಿಸ್ ಬಾನು, ಉಮಾಶ್ರೀ, ಆರತಿ ಕೃಷ್ಣ ಇವರು ಕಾಂಗ್ರೆಸ್ಸಿಂದ ಮಹಿಳೆಯರ ಸ್ಥಾನದಲ್ಲೇ ಇದ್ದಾರೆ. ಏನು ಹೇಮಂತ ನಾಯ್ಕ, ಭಾರತಿ ಶೆಟ್ಟಿ BJPಯಿಂದ ಇದ್ದಾರೆ. ಅಂದರೆ JDSನಿಂದ ಯಾರೂ ಇಲ್ಲವೇ ಇಲ್ಲ. ಒಟ್ಟಾರೆ ಹೈಕಮಾಂಡಕ್ಕೆ ಅನೇಕ ತಿಂಗಳುಗಳಿಂದ ಇದು ಗುದ್ದಾಟ ಪ್ರಾರಂಭ ಆಗಿತ್ತು. ಆದರೆ ಹೈಕಮಾಂಡದರು ಕೊನೆಗೆ 2 ಸೀಟನ್ನು ಬದಲಿಸಿಯೇ ಕೊಟ್ಬಿಟ್ರು. 2 ಸೀಟ ರಾಜ್ಯ ಸರ್ಕಾರದ್ದು, ನಂತರ ಹೈಕಮಾಂಡ್ 2 ಸೀಟ್ ಹಾಕಿ 4 ಸೀಟನ್ನು ಫೈನಲ್ ಮಾಡಿ ಕಳಿಸಿದ್ದಾರೆ. ಒಟ್ಟಾರೆ ಸದ್ಯಕ್ಕೆ ಕಾಂಗ್ರೆಸ್ಗೆ ದೊಡ್ಡ ಅಂತರದ ಗೆಲುವಾಗಂಥ ಸಾಧ್ಯತೆ ಹೆಚ್ಚಿದೆ, ಅಂದರೆ ಗೆಲುವಾಗಿದೆ ಅಂತ ಹೇಳ್ಬೋದು. ಆದರೆ ಲಖನ್ ಜಾರಕಿಹೊಳಿ ಓಟು ಅದು ಬಹಳ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ. ಯಾಕಂದ್ರೆ BJPಯವರು ಬಾಲಚಂದ್ರ ಜಾರಕಿಹೊಳಿ ಮೇಲೆ ಮತ್ತು ರಮೇಶ್ ಜಾರಕಿಹೊಳಿ ಮೇಲೆ ಪ್ರೆಷರ್ ತರಾರು, ನಮಗೆ ಓಟ್ ಹಾಕ್ರಿ ಅಂತೇಳಿ. ಸಭಾಪತಿ ಸ್ಥಾನ ಚೇಂಜ್ ಆಗಬೇಕಾದ್ರೆ ಅವರು ಅಂತ ಭಾಳ ಮಹತ್ವದ್ದು. ನಂತರ ಕಾಂಗ್ರೆಸ್ನಲ್ಲಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು, ಅವ್ರ ಮಾತು ಕೇಳ್ತಾರೋ ಏನೋ ಅವ್ರ ಮಾತು ಕೇಳ್ತಾರೋ ಅಥವಾ ಇದೇನೋ ಕುದುರೆ ವ್ಯಾಪಾರ ನಡೀತಿತ್ತೋ ಗೊತ್ತಿಲ್ಲ. ಕೊನೆಗೆ ಲಾಸ್ಟಕ್ಕೆ ಏನಾದರೂ ಒಂದು ಆಮಿಷ ತೋರಿಸಿ ಸತೀಶ್ ಜಾರಕಿಹೊಳಿ ಬಲಿ ತೆಗೆದುಕೊಳ್ತಾರೆ, ಅಂದರೆ ಓಟ್ ಪಡಿತಾರೆ ಅಂತ ಕೂಡ ಇದೆ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಬಹುಮತ ಸಾಧಿಸಬೇಕಾದ್ರೆ ಮತ್ತು ಮುಂದೆ 18 ಬಿ ಫಾರ್ಮ್ ಕೊಡಬೇಕಾದ್ರೆ ಸತೀಶ್ ಜಾರಕಿಹೊಳಿ ಈ ಓಟನ್ನು ತಮ್ಮ ಕಡೆಗೆ ತೆಗೆದುಕೊಳ್ಳೇಬೇಕು ಮತ್ತು ಸರ್ಕಾರದ ಪ್ರತಿಷ್ಠೆ ಇದೆ. ನಂತರ DK Shivakumar ಮತ್ತು ಮುಖ್ಯಮಂತ್ರಿಗಳು ಇವ್ರ ಮೇಲೆ ಪ್ರೆಷರ್ ತಂದೇ ತರ್ತಾರೆ. ಒಟ್ಟಾರೆ ಬಸವರಾಜ ಹೊರಟ್ಟಿ ಅವರು, ಭರಟ್ಟಿ ಅವರು ಈ ಚಳಿಗಾಲದ ಅಧಿವೇಶನ ಏನು ನಡೀತಾಯಿದೆ ಅಲ್ಲಿ ಚೇಂಜ್ ಮಾಡ್ತಾರೆ, ಅಂದರೆ ಬಹುಮತ ಸಾಬೀತುಪಡಿಸಲಿಕ್ಕೆ ಅವರು ಹೇಳ್ತಾರೆ. ಇಲ್ಲಿ ಕಾಂಗ್ರೆಸ್ಸಿಗೆ ಎಷ್ಟು ಮತ ಪಡೀತದೆ ಕಾದು ನೋಡಬೇಕು. ಯಾಕಂದರೆ ಈಗ ಸದ್ಯಕ್ಕೆ ಸಮಬಲ ಇದೆ.
ಸಭಾಧ್ಯಕ್ಷರನ್ನ ಒಂದು ಚೇಂಜ್ ಮಾಡಿದರೆ ಅದು ಕಾಂಗ್ರೆಸ್ಸಿನ ಒಂದು ಓಟು, ನಂತರ ಲಖನ್ ಜಾರಕಿಹೊಳಿ ಒಂದು ಓಟು. ಹೀಗಾಗಿ ಸದ್ಯಕ್ಕೆ ನಿರಾಳ ಇದೆ. ಒಟ್ಟಾರೆ 2 ವರ್ಷ ಆಯಿತು, ಇಲ್ಲಿ ವಿಧೇಯಕಗಳು ಪಾಸ್ ಆಗ್ತಾನೆ ಇರಲಿಲ್ಲ. ಈಗ ಸಂತೋಷದ ವಿಷಯ ಅಂತಂದರೆ ಕಾಂಗ್ರೆಸ್ಗೆ ಬಹುಮತ ಸಿಕ್ಕಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.